ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ಇದು ನೀವು ಹೈವೇ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಬಳ್ಳಾರಿ ಟು ಬೆಂಗಳೂರು ಹೋಗುವಂಥ ಇದು ಹೈವೇ, ಅಂದರೆ ಚಳ್ಳಕೆರೆಯಿಂದ ಬೆಂಗಳೂರಿಗೆ ಹೋಗುವಂಥ ಹೈವೇ ಇದು. ಈ ಹೈವೇಯಿಂದ ನಾನು ನಿಮಗೆ ಒಂದು 7.5 ಕಿಲೋಮೀಟರ್ ದೂರದಲ್ಲಿ ನಿಮಗೊಂದು ಒಳ್ಳೆ ಲ್ಯಾಂಡನ್ನ ನಾನು ಕೊಡ್ತೀನಿ. ಒಳ್ಳೆ ಜಮೀನು. ಏನಪ್ಪ ವಿಶೇಷತೆ ಅಂತಂದರೆ ನಿಮಗೆ ತಾರ್ ರೋಡ್ಗೆ ಇದೆ ಜಮೀನು, ತಾರ್ ರೋಡ್ಗೆ ಇದೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಹಿಂದ್ಗಡೆ ಕೆರೆ ಬರುತ್ತೆ, ಒಳ್ಳೆ ನೀರಿನ ವಾತಾವರಣ. ಮೂರನೇದಾಗಿ ನಿಮಗೆ ಮನೆಯೂ ಸಹ ಇದೆ ಒಂದು ವಾಸಕ್ಕೋಸ್ಕರ. ನೀವಾದರೂ ಇರ್ಬೋದು ಅಥವಾ ನೀವು ತೋಟ ನೋಡ್ಕೊಳೋದು ಯಾವುದಾದ್ರೂ ಒಂದು ಲೇಬರ್ನ ಇಟ್ಟರು ಅದರಲ್ಲಿ ಇರೋದಕ್ಕೆ ಒಂದು ವ್ಯವಸ್ಥಿತವಾಗಿರುತ್ತೆ. ಮೂರನೇದಾಗಿ, ಇನ್ನು ನಾಲ್ಕನೇದಾಗಿ ಹೇಳೋದಂದರೆ ಒಂದು ಬೋರ್ ಇದೆ, ಜೊತೆಗೆ ಒಳ್ಳೆ ನೀರಿನ ಒಂದು ವಾತಾವರಣ, ನೀರಿಗೇನು ಸಮಸ್ಯೆ ಇಲ್ಲ. ಮತ್ತು ವಿದ್ಯುತ್ ಶಕ್ತಿನೂ ಇದೆ, ಅಂದರೆ ಕರೆಂಟಿನ ವ್ಯವಸ್ಥೆ ಇದೆ, ಟ್ರಾನ್ಸ್ಫಾರ್ಮ್ ಇದೆ. ಈ ಥರ ಒಳ್ಳೆ ಭೂಮಿ, 6 ಎಕರೆ 22 ಗುಂಟೆ ಬರುತ್ತೆ ಟೋಟಲ್ ಆಗಿ ಜಮೀನು. ನಿಮಗೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಇದು. ಇನ್ನೊಂದೇನಪ್ಪ ಅಂದರೆ ನಮಗೆ ಬೆಂಗಳೂರಿಗೆ ಕೇವಲ ಕೇವಲ 191 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಾನು ಯಾಕಂದರೆ ಸಂಕ್ಷಿಪ್ತವಾದಂಥ ಮಾಹಿತಿ ಕೊಡ್ತೀನಿ. ನಮ್ಮ ಕಸ್ಟಮರ್ ತುಂಬ ದಿನದಿಂದ ಆಸೆಗಳು ಇಟ್ಕೊಂಡಿರ್ತಾರೆ, ನನಗೆ ಒಂದು ಒಳ್ಳೆ ಪ್ರಾಪರ್ಟಿ ಬೈ ಮಾಡಬೇಕು ಅಂತೇಳಿ. ಲೀಗಲ್ ಬಗ್ಗೆ ನೀವು ಯಾವುದೇ ಥರ ಡೌಟ್ ಪಡೋ ಥರ ಏನಿಲ್ಲ, 100% ಲೀಗಲ್ ಆದಂಥ ಪ್ರಾಪರ್ಟಿ ಕೊಡ್ತೀವಿ. ಲೀಗಲ್ ಇಲ್ಲದಂಥ ಪ್ರಾಪರ್ಟಿ ನಾವು ನಿಮಗೆ ಅಲ್ಲ, ಯಾವ ಕಸ್ಟಮರ್ಗೂ ಕೊಡೋದಿಲ್ಲ. ತುಂಬ ಒಳ್ಳೆಯ ಒಂದು ಪ್ರಾಪರ್ಟಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ತುಂಬ ಜನ ಕಾಮೆಂಟ್ ಆಗ್ತಾ ಇರ್ತೀರಾ, ಸರ್ ಅಷ್ಟು ರೇಟ ಎಷ್ಟು ರೇಟ್ ಅಂತ. ರೇಟುಗಳೆಲ್ಲ ಬೆಳೀತಾ ಇದೆ ಸರ್, ಭೂಮಿ ಯಾವುದು ಎಲ್ಲಿ ಬೆಳೀದಿಲ್ಲ. ನಾವು ದವಸ ಧಾನ್ಯ ಬೆಳಿಬೋದು ಅಷ್ಟೇ, ಭೂಮಿ ಬೆಳೆಯೋದಿಲ್ಲ. ಭೂಮಿಯ ಬೆಲೆ ಬೆಳೀತಾ ಹೋಗುತ್ತೆ. ಬೆಲೆ ವಿಚಾರಕ್ಕೆ ಬಂದರೆ ನಾನು ನಿಮಗೆ ಜಮೀನೆಲ್ಲ ಸಂಕ್ಷಿಪ್ತವಾಗಿ ಎಲ್ಲ ತೋರಿಸ್ಬಿಟ್ಟು, ಮತ್ತು ಅಲ್ಲಿರೋಂಥ ಮಣ್ಣು ಅದ್ಭುತವಾದಂಥ ಮಣ್ಣು. ನೀವೇನಾದರೂ ಒಳ್ಳೆ ದಾಳಿಂಬ್ರೆ, ಪಪ್ಪಾಯಿ, ಅಡಿಕೆ, ತೆಂಗು ಅಥವಾ dry fruits any one, vegetables any one ಏನೇ ಬೆಳಿತೀನಿ ಅಂತಂದರೂ ತುಂಬ ಚೆನ್ನಾಗಿದೆ. ಆ ಥರ ಒಂದು ಪ್ರಾಪರ್ಟಿಗೆ ನಾನು ನಿಮಗೆ ರೆಫರ್ ಮಾಡ್ತೀನಿ ಸ್ನೇಹಿತರೆ. ತುಂಬ ಜನ ಆಸೆ ಇಟ್ಕೊಂಡಿರ್ತಾರೆ ತಾರೋಡ್ಗೆ ಬೇಕು ಅಂತೇಳಿ. ಅದಕ್ಕೆ ನಾವು ಬೆಳಿಗ್ಗೆನೆ ಮುಂಜಾನೆ ಒಂದು ಬೆಳಕಿನಲ್ಲಿ ಒಂದು ಒಳ್ಳೆ ಪ್ರಾಪರ್ಟಿನ ನಾನು ಕೊಡಬೇಕು ನಮ್ಮ ಕಸ್ಟಮರ್ಗೆ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಬೆಳಿಗ್ಗೆ ನಿಮಗೋಸ್ಕರನೇ ಬೇಗನೆ ಅರ್ಲಿಯಾಗಿ ಬರ್ತಾ ಇದ್ದೀನಿ ಫ್ಲ್ಯಾಟ್ಗೆ. ಬನ್ನಿ, ಫ್ಲ್ಯಾಟ್ ಎಲ್ಲ ತೋರಿಸ್ತೀನಿ ನಿಮಗೆ. ಹೈವೇ ಮತ್ತು ಹೈವೇಯಿಂದ ನಾವು ಏನು ಜಮೀನೂರ್ಗೆ ಹೋಗ್ತೀವೋ ಕಂಪ್ಲೀಟ್ ತಾರ್ ರೋಡಲ್ಲೇ ಹೋಗ್ತೀವಿ. ಯಾವುದೇ ಥರ ನಿಮಗೆ ಮಣ್ಣು ರೋಡು, ಮೆಟ್ಲಿಂಗ್ ರೋಡು ಈ ಥರ ಏನು ಬರೋದಿಲ್ಲ. ಮತ್ತು ಬೆಂಗಳೂರಿಗೆ ಕೇವಲ ಕೇವಲ 3 ಅವರ್ಸ್ ಜರ್ನಿ, ಅಂದರೆ 3 ಗಂಟೆಯಲ್ಲಿ ನಾವು ಬೆಂಗಳೂರಿಗೆ ಈ ಜಮೀನಿಂದ ಹೋಗ್ಬೋದು. ಮತ್ತು ಬೆಂಗಳೂರಿಂದನೂ ಬರ್ಬೋದು ಅದೇ ಸೇಮ್ ಒಂದು ಟೈಮ್ನಲ್ಲಿ. ಎಷ್ಟು ಸುಂದರವಾದಂಥ ಒಂದು ಸೂರ್ಯನ ಈಗ ಈಗ ತಾನೇ ಒಮ್ಮೆ ಹೊರಗಡೆ ಬರ್ತಾ ಇದ್ದಾರೆ. ಸೂರ್ಯ ದೇವನಿಗೆ ನನ್ನ ಹೃದಯಪೂರ್ವಕ ಒಂದು ವಂದನೆಗಳ ತಲುಪಿಸ್ತೀನಿ.
ನೋಡಿ ಸರ್, ಇದು ತಾರ್ ರೋಡು ಮತ್ತು ಈ ಕಡೆನೂ ಜಮೀನು ಬರುತ್ತೆ. ಇದು ಎಂಟ್ರೆನ್ಸು. ಈ ಕಡೆ ಎಲ್ಲ ಕಂಪ್ಲೀಟಾಗಿ ಇದು ನಮಗೆ ಈ ಸೈಡಲ್ಲಿ ಬಂದ್ಬಿಟ್ಟು ನಮಗೆ 1 ಎಕರೆ ಸಮಥಿಂಗ್ ಬರುತ್ತೆ. ಈ ಸೈಡಲ್ಲಿ ಅಪ್ ಟು ನೋಡಿ ರೋಡ್ ಫೇಸ್ ಅಲ್ಲೇವರೆಗೂ ಬರುತ್ತೆ. ಎರಡನೇದಾಗಿ ಇದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಕಂಪ್ಲೀಟ್ ಇದೆಲ್ಲ ಬರುತ್ತೆ. ಪಕ್ಕದಲ್ಲಿ ಕಂಪ್ಲೀಟಾಗಿ ಎಲ್ಲ ತೋಟ ಮಾಡಿದ್ದಾರೆ. ಎಲ್ಲ ಅಡಿಕೆ, ತೆಂಗು, ಭಾಳ ಅದ್ಭುತವಾದಂಥ ಇಲ್ಲಿ ಮನೆ ಸಹ ಮಾಡಿದ್ದಾರೆ. ಮತ್ತು ಈ ಕಡೆಯೂ ಸಹ ಒಂದು ಮನೆ ಆಗ್ತಾಯಿದೆ. ಜೊತೆಗೆ ಇದು ಟೋಟಲಾಗಿ ಬಂದ್ಬಿಟ್ಟು 6 ಎಕರೆ 22 ಕುಂಟೆ ಜಮೀನು. ಭಾಳ ಚೆನ್ನಾಗಿದೆ ಪ್ರಾಪರ್ಟಿ ಮಾತ್ರ. ವಿಷಯಕ್ಕೆ ಬಂದರೆ ಈ ಥರ ರೆಡ್ ಸಾಯಿಲ್ ಬರುತ್ತೆ ಕಂಪ್ಲೀಟಾಗಿ. ರೋಡ್ ಫೇಸು ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಬರುತ್ತೆ. ಅಂದರೆ ನಿಮಗೆ ಒಂದು 300 ಅಡಿ ರೋಡ್ ಫೇಸ್ಗೆ ಸಿಗುತ್ತೆ. ಸಮತಟ್ಟವಾದಂಥ ಭೂಮಿ. ಮಣ್ಣು ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ. ಈ ಥರ ರೆಡ್ ಸಾಯಿಲ್ ಬರುತ್ತೆ. ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಕಲ್ಟಿವೇಷನ್ ಆಯಿತು ಅಂದರೆ ಈಗ ನೋಡೋದಕ್ಕೆ ತುಂಬ ಅಂದವಾದಂಥ ಒಂದು ಪ್ರಾಪರ್ಟಿ. ಇದರಲ್ಲಿ ಬೋರು ಸಹ ಇದೆ. ಕಂಪ್ಲೀಟ್ ನೋಡಿ ಹಿಂದ್ಗಡೆವರೆಗೂ ಬರುತ್ತೆ. ಎಲ್ಲ JCBಲೆಲ್ಲ ಅಪ್ ಟು ಡೇಟು ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಇದು ನಿಮಗೆ ನಾಲ್ಕು ಕಡೆಗೂ ಜನರಲ್ ಪ್ರಾಪರ್ಟಿನೇ ಇದೆ. ಇದು ಸಹ ಜನರಲ್ ಪ್ರಾಪರ್ಟಿ ಇದೆ. ಪೇಪರ್ ಬಗ್ಗೆ ಯಾವುದೇ ಥರ ನೋ ಟೆನ್ಷನ್. ಮತ್ತು ನೀರು ಸಹ ತುಂಬ ಚೆನ್ನಾಗಿದೆ ಇಲ್ಲಿ. ಒಳ್ಳೆಯ ವಾಟರ್ ಸೋರ್ಸ್ ಇದೆ. ಹಿಂದ್ಗಡೆ ಕೆರೆ ಬರುತ್ತೆ. ಕೆರೆ ಇರೋದ್ರಿಂದ ನಮಗೆ ಬೋರ್ ಯಾವಾಗಲೂ ಸೇಫಾಗಿರುತ್ತೆ ಅಂತ ಹೇಳ್ತೀನಿ ನಿಮಗೆ. ಅಂದರೆ ನೀರಿನ ಒಂದು ಗುಣಮಟ್ಟ ಚೆನ್ನಾಗಿರುತ್ತೆ. ನೀರಿನ ಒಂದು ಮಟ್ಟ ಯಾವತ್ತೂ ಕಡಿಮೆ ಆಗೋದಿಲ್ಲ. ಸರ್, ಇದು ರೇಟಿನ ವಿಷಯಕ್ಕೆ ಬಂದರೆ ಸರ್, ಇದು 23.5 ಲಕ್ಷ ಫೈನಲ್ ರೇಟ್ ಹೇಳ್ತೀನಿ. 25 ಲಕ್ಷ ಹೇಳಿ 23.5 ಲಕ್ಷ ಫೈನಲ್ ರೇಟ್ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಅಪ್ ಟು ಹಿಂದ್ಗಡೆವರೆಗೂ ಬರುತ್ತೆ, ಅಲ್ಲೇವರೆಗೂ ಬರುತ್ತೆ ಭೂಮಿ. ಭಾಳ ಚೆನ್ನಾಗಿದೆ. ಎಲ್ಲ ಗಿಡ ಎಲ್ಲ ಕಂಪ್ಲೀಟ್ ಕೀಳಿಸಿ ಖಾಲಿ ಇದನ್ನು ಉಳುಮೆ ಅಷ್ಟೇ ಮಾಡಬೇಕು. ಪ್ರಾಪರ್ಟಿ ಮಾತ್ರ ಎಕ್ಸಲೆಂಟು. ರೋಡ್ ಫೇಸು ನೋಡಿ, ಅಲ್ಲಿಂದ ಹಿಡಿದು ಕಂಪ್ಲೀಟು ಇಲ್ಲೇವರೆಗೂ ರೋಡ್ ಫೇಸ್ ಬರುತ್ತೆ. ಒಳ್ಳೆ ಪ್ರಾಪರ್ಟಿ, ಗುಡ್ ಪ್ರಾಪರ್ಟಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತು ನಮಗೆ ಈ ಕಡೆ ಒಂದು ಮನೆಯೂ ಸಹ ಬರುತ್ತೆ. ಜೊತೆಗೆ ಕರೆಂಟಿಗೆ ಸಮಸ್ಯೆ ಇಲ್ಲ, ರೋಡಿಗೆ ಸಮಸ್ಯೆ ಇಲ್ಲ. ಮತ್ತು ಭೂಮಿ ತುಂಬ ಒಳ್ಳೆ ಇಳುವರಿ ಬರುವಂಥ ಭೂಮಿ ಇದು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ನಿಮಗೆ ಲೇಬರ್ಗೆ ಯಾವುದೇ ಥರ ಪ್ರಾಬ್ಲಮ್ ಇರೋಲ್ಲ. ಹಳ್ಳಿ ಹತ್ರ ಇದೆ, ವಿಲೇಜ್ ಇಲ್ಲಿದೆ. ಒಂದು 1 ಕಿಲೋಮೀಟ್ರ್ ಒಳಗಡೆ ಒಂದು 500 ಮೀಟ್ರ್ನಲ್ಲಿ ವಿಲೇಜ್ ಇದೆ. ಒಳ್ಳೆ ಪ್ರಾಪರ್ಟಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ತಾರ್ ರೋಡ್ಗೆ ನನಗೊಂದು 6.5 ಎಕರೆ ಪ್ರಾಪರ್ಟಿ ಬೇಕು ಅಂದರೆ ಇದನ್ನು ನಾನು ನಿಮಗೆ ರೆಫರ್ ಮಾಡ್ತೀನಿ. Thank you ಎಲ್ಲರಿಗೂ, ಶುಭ ದಿನ. ಮತ್ತೊಮ್ಮೆ ಸೂರ್ಯ ದೇವತೆನ ಒಂದು ಆಶೀರ್ವಾದ ತೊಗೊಂಡು ಪ್ರಾಪರ್ಟಿ ತೊಗೊಳೋದಕ್ಕೆ ಮುಂದೆ ಬನ್ನಿ. Thank you.